ನಾಳೆ ಅಂದರೆ ದಿನಾಂಕ ಏಳು ಹನ್ನೊಂದು ಎರಡು ಸಾವಿರ ಇಪ್ಪತ್ತೈದರಂದು ಕಬ್ಬು ಬೆಂಬಲ ಬೆಲೆ ಸಲುವಾಗಿ ಕಬ್ಬಿಗೆ ಮೂರು ಸಾವಿರ ಐದುನೂರು ದರದ ಸಲುವಾಗಿ ಕಬ್ಬು ಬೆಳೆಗಾರರು ಎಲ್ಲ ನಾವೆಲ್ಲ ಕೂಡಿಕೊಂಡು ಚಿನ್ನಪ್ಪ ಪೂಜಾರಿಯವರ ಅಧ್ಯಕ್ಷತೆಯಲ್ಲಿ ಹಾಗೂ ಗುರುಜಿಯವರ ನೇತೃತ್ವದಲ್ಲಿ ಹತ್ತರಕಿ ಟೋಲ್ ಬಂದ್ ಮಾಡುವವರಿದ್ದು ಆದ ಕಾರಣ ಎಲ್ಲ ಎಲ್ಲ ಗ್ರಾಮಸ್ಥರು ಅಂಗಡಿಗಳನ್ನು ಮುಚ್ಚಿಕೊಂಡು ಎಲ್ಲರೂ ನಾವು ಹೋಗಿ ಭಾಗಿಯಾಗಿ ಕಬ್ಬು ಬೆಳೆಗಾರರಿಗೆ ಅನುಕೂಲ ಮಾಡಿ ತಮ್ಮಲ್ಲಿ ಮತ್ತೊಮ್ಮೆ ವಿನಂತಿಸಿಕೊಳ್ತೇನೆ ಸ್ವಯಂ ಪ್ರೇರಿತವಾಗಿ ಬರಬೇಕಂತ ಎಲ್ಲರೂ ಕಳೆಕ ಮತ ಹಾಕಿದ ಎಣ್ಣೆ ಹಾಕಿನಿ ಕಂಗಿ ಕೊಟ್ಟು ಮಾಲ್ ನೀ ತಿನ್ನು ಅನ್ನ ನಂದೈತಿ ನಿನ್ನ ಮಯಾಗ ಹರಿವು ರಕ್ತ ಜೀವಂತ ಐತದ್ರೆ ಈ ರೈತರದಾಯ್ತು ಏಳು ಜನ ಕುಣಿಯೆಲ್ಲ ನಾಚಿಕ್ ಬರಬೇಕು ಎಷ್ಟು ಕುಂತ ನಾವು ಬಿಸ್ಲಾಗ ನಾಚಿಕ್ ಬರಂಗಿಲ್ಲ ಅಲಕ್ಷ್ಮೀ ಹೆಬ್ಬಾಳ್ಕರ್ ತಾಯಿ ಮಾತಾಡ್ತಾ ರೈತರಿಗೆ ಯಾಕೆ ಬರಂಗಿಲ್ಲ ಏ ತಾಯಿ ಒಂದಿಟ್ಟು ವಿಚಾರ ಮಾಡ ಏ ತಾಯಿ ಒಂದಿಟ್ಟು ತಾಯಿ ಅಂತ ಶಬ್ದ ಬಳಕೆ ಮಾಡಕ್ ಹತ್ತೀವಿ ಅನ್ನದಾತ ಗಾಡಿಯಾಗ ಆಸ್ಟ್ರೇಲಿಯಾ ಕ್ರಿಕೆಟ್ ನೋಡ್ತೀಯಲ್ಲ ಯಾವಾಗ ಹೋಗ್ತದ ಗೊತ್ತಿಲ್ಲ ಯಾವಾಗ ಹೋಗ್ತದ ಗೊತ್ತಿಲ್ಲ ಬಂಡ್ಯ ಸುರೇಶ್ ಅಂಗಡಿ ಹೇಗಿನ ಗೊತ್ತೈತಿ ಏ ತಮ್ಮ ಸೌಂಡ್ಯ ಲಾಸ್ಟ್ ಕೇಳಿಸೋ ಕೆಲವೊಂದು ಕೇಳೋದು ಸುರೇಶ್ ಕೋವಿಡ್ ಒಳಗ ದೆಹಲಿಯಿಂದ ಕೋವಿಡ್ನ ಸತ್ರ ಹೆಣ ಬೆಳಗ ಬರಲಿಲ್ಲ ಸತ್ರ ನಮ್ಮ ಜಿಲ್ಲಾದವ್ರು ನಾವ ಹೆಣ ಎತ್ತವರದೀವಿ ನಾವ ಮಾಲಿ ಹಾಕೋರಿದೀವಿ ನಾವ ತಂಪಿ ಬಿಡೋರಿದೀವಿ ನಿಮ್ ಮನ್ಯಾಗ ಅಣ್ಣಿಲ್ಲ ಅಂದ್ರೆ ನಾವ ಅನ್ನ ಕೊಡೋರಿದ್ದೀವಿ ಅನ್ನ ಕಸಗಳಂಗೆ ಮಾಡಬೇಡ್ರ ಅನ್ನ ಕಸಗಳಂಗೆ ಮಾಡಬ್ಯಾಡ್ರಿ ಬರೀ ಕೇಳಿದ ಐದು ನೂರೈತು ನಿಮ್ಮ ಮನೆ ಅಸ್ತಿ ಕೇಳಿಲ್ಲ ಏನಿ ನಾಳೆ ಸತ್ತಾಗ ಬಂಗಾರ ಹಾಕಂಗಿಲ್ಲ ಗೋರಿ ಚೈನ್ ಹಾಕಂಗಿಲ್ಲ ನಿನ್ನ ಕಾರ್ ಗಾಡಿ ಹಾಕಂಗಿಲ್ಲ ನಿನ್ನ ಫ್ಯಾಕ್ಟ್ರಿ ಹಾಕಂಗಿಲ್ಲ ನಿನ್ನ ಕೈಯಾಗ ಆಳುಗಳು ಮೆಟ್ಲು ನಾನು ಏನು ಏಳು ದಿವಸ ನಾಚಿಕ್ ಬರಂಗಿಲ್ಲ ಏಳು ದಿನ ನಾಚಿಕ್ ಬರಂಗಿಲ್ಲ ರಾಜಕಾರಣಿಗಳಿಗೆ ಇಬ್ಬರು ಜನ ಸಚಿವರು ಹೇಳಿಲ್ಲ ರಾಜಕಾರ ತಾಕತ್ತಿದ್ದ ಮುಂದಿನ ಸರಿ ಆರ್ಶ್ ಬಂದು ಹೊಡ್ತೀನಿ ಏನು ರಾಜಕಾರಣ ಸತ್ ಉಂಟದಲ್ಲ ಮುಖಂಡ್ರ ಮೂರ್ ಉಪವಾಸ ಮೂರ್ ನಾಲ್ಕು ಗಂಟೆ ಮಠ ಅನ್ನ ಹಾಕತ್ತ ನಿನ್ನಂಗ ಸೆರೆ ಕೊಟ್ಟ ನಿನ್ನಂಗ ಮಾಂಸ ಕೊಟ್ಟ ಬಡಗಿ ತೋರಿಸಿ ಮರಣ ಜನರ ತಂದಿಲ್ಲ ಎರಡೆರಡು ಲಕ್ಷ ನಾಲ್ಕು ಲಕ್ಷ ಆರಾರು ಲಕ್ಷ ಎಲ್ಲರ ಅಹಂಕಾರ ತೋರಿಸಿದ್ರು ನಾವೇನು ಸುಳ್ಳ ಹೇಳಂಗಿಲ್ಲ ಕರ್ಮ ಕುಲ್ಲ ನಿನ್ನ ಮಾಡಿ ನಿನ್ನ ಮನೆ ಮುಂದೆ ಮುಂದಿಸು ನಿಜವಾಗ್ಲೂ ಕುಂಡಿತ್ಯುತ್ತೆ ಮಾಡೇ ಮಾಡ್ತೀವಿ ಏನಾರ ಅತ್ನಿ ಶಿವಗಳ ಆಶೀರ್ವಾದ ಇಂಚಗೇರಿ ಮಹಾರಾಜರ ಆಶೀರ್ವಾದ ಎಲ್ಲಾ ಲಿಂಗ ಆಶೀರ್ವಾದ ಬಬಲಾರಿಗಳ ಆಶೀರ್ವಾದ ಜೈನ್ ಮುನಿಗಳ ಆಶೀರ್ವಾದ ಎಲ್ಲರೂ ಶಾಪ ಕೂಡ ಹಾಕಿದ್ರು ಮಕ್ಕಳ ಹಾಳಾಗಿ ಹೋಗ್ಬೇಡ್ರಿ ರೈತರು ಕಣ್ಣೀರು ಹಾಕ್ಸ್ಬೇಡ್ರಿ ಜನ ಜಾಗೃತ ಆಗಿ ಎಲ್ಲರಿಗೂ ಹೋರಾಟಕ್ಕೆ ಹೋಗಬೇಕ ನಮ್ಮ ಪಕ್ಷದ ನಮ್ಮ ಜಾತಿ ಅವಧಿ ನಮ್ಮ ಕುಲದ ನಮ್ಮ ಕ್ಷೇತ್ರದ ಮಗನ ಎಲ್ಲ ಮಣ್ಣು ಮುರಿದ ಜನ ಬಂದ ನಿನ್ನ ರಾಜಕಾರಣ ಪತ್ರ ಸಾರೋದು ಗ್ಯಾರಂಟಿನ ನಿನ್ನ ಫ್ಯಾಕ್ಟ್ರಿ ಹಾಳಾಗೋದು ಗ್ಯಾರಂಟಿನ ಅವಕಾಶ ಬಾ ಸಾಯ್ ಕಲ್ಮಟ ನೀ ಬಂದ ನಿನ್ ಕಲ್ಲು ಹಂಗಿಲ್ಲ ನಿನಗೆ ಬೇಯಂಗಿಲ್ಲ ಹಂಗಿಲ್ಲ ನಿನಗೆ ಮತ್ತೊಂದು ತಗೋಳಂಗಿಲ್ಲ ಬರ್ಕಾತಿಲ್ಲ ಬರೇ ಬರೇ ಚೋಣಪ್ಪ ಪೂಜಾರಿ ಅವ್ರ ನೇತೃತ್ವ ಬಂದ ಮೂರ್ ಸಾವಿರದ ಐದನೂರು ರೂಪಾಯಿ ಕೊಡ್ತಾನಂದ್ರ ಜನಕ್ಕೆ ಹಾಕೊಂಡು ಮಾಲಿ ಹಾಕಿ ಕಳಿಸ್ತೀವಿ ಶಾಲೆ ಹಾಕಂಗಿಲ್ಲ ಮಾಲಿ ಹಾಕಂಗಿಲ್ಲ ನಮ್ಮ ತತ್ವ ಸಿದ್ಧಾಂತ ನಮ್ಗೆ ಯಾಕ ಸಿಟಿಗೆ ಬರಕ್ ಹತ್ತೀನಿ ಅಂದ್ರ ನೂರ ಜನ ಬಂದಾರ್ ಹಾವೇರಿ ದಾವಣಗೆರೆ ಧಾರವಾಡ ಬಳ್ಳಾರಿ ರಾಯಚೂರು ಗುಲ್ಬರ್ಗ ಗದಗ ತುಮಕೂರು ಶಿವಮೊಗ್ಗ ಯಾದಗಿರಿ ಎಲ್ಲ ಹೆಸರು ಎರಡು ಸಾವಿರ ಮ್ಯಾಜಿಕ್ ಬರ್ಬೇಕ ಎರಡೂ ಹತ್ತ ಸಾವಿರ ರೊಟ್ಟಿ ನೋಡ್ರಿ ಅನ್ನ ಕೊಟ್ಟ ಕೊರ್ತಿ ಇಲ್ಲ ಅನ್ನ ಕೊಟ್ಟ ಕುರ್ತಿ ಇಲ್ಲ ಲಕ್ಷ್ಮಣ್ ಉಣ್ಣ ಲಕ್ಷ್ಮಣ್ ಹಂಗ ತಿರುಗಾರ ಕತ್ತಿತ್ ಹತ್ತು ಸಾವಿರ ಮಂದಿ ಮನೆಯರ್ನೂ ಮಂದಿ ಅವ ಯಾವ ಮಂದಿ ಕೊಡಿ ಫೋಟೋ ಹಾಡ್ಕೊಳಕತ್ತಿದಲ್ಲ ಏ ಫೋಟೋ ಮೇಡಮ್ ಒಂದ್ ಎರಡು ಲಕ್ಷದ ಎರಡು ಮೊಬೈಲ್ ಫೋನ್ ಒಂದು ಹೊಡ್ಕೊಂಡಿ ಎಲ್ಲವೂ ರೈತರ ಬಗ್ಗೆ ಅಸಡ್ಡೆ ಮಾಡ ಸಾಮಾನ್ಯ ಎಲ್ಲ ಅಧಿವೇಶನದೊಳಗ ಎಲ್ಲಾರು ಅಧಿವೇಶನದೊಳಗ ಹತ್ತರಿಂದ ಇಪ್ಪತ್ತು ಲಕ್ಷ ಮಂದಿ ಸೇರಿ ತಂದ್ರೆ ಯಾವ ರಾಜಕಾರಣಿ ಪಕ್ಷಾತೀತವಾಗಿ ಅನ್ಸೋದಾಗ ಹೋಗಕ್ ಬಿಡಂಗಿಲ್ಲ ಕುಡಬೇಕು ಚುನಪ್ಪ ಪೂಜ ಹೇಳಂಗ ಒಂದು ಸಾವಿರ ರೂಪಾಯಿ ಟ್ಯಾಕ್ಸ್ ಕೊಡಬೇಕು ಕೊಡ್ಬೇಕು ಹೋಗ್ಬೇಕು ಇಲ್ಲಂದ್ರ ನಾವು ರೋಡ್ ಮ್ಯಾಮ್ ಮನಸ್ಕೊತೀವಿ ಯಾವ ಗಾಡಿ ಹಾಸ್ಕೊಂಡು ಹೋಗ್ತಂತ ಹೋಲು ಏನ್ ಕೇಳುವರ್ತಕ್ಕಿಲ್ಲ ಮನೆ ಮನೆಗೂ ಮನ್ ಡಿಸಿಸಿ ಬ್ಯಾಂಕಿನಾಗ ರಾತ್ರಿ ವಾರ ಒಬ್ಬ ಚನ್ಮಗಳ ಜೊಂದು ಉಂಟು ಬಿಡಬಾರ ಪುಣ್ಯಾತ್ಮ ನಾಲ್ಕು ನಾಲ್ಕು ಲಕ್ಷ ಐದೈದು ಲಕ್ಷ ಎಲ್ಲಿ ಒಂದೂರ ಅಕ್ಕ ನಿಮಗ ಹೊಲದ ದುಡಿಯುವಂತ ರೈತ ಬೀಜ ಕುತ್ತಾರ ಎಷ್ಟು ಮನೆ ಹಾಳು ಮಾಡಿ ಎಷ್ಟು ಮನೆ ಮುರಿದಿರಿ ಎಷ್ಟು ಕ್ಷೇತ್ರ ಹಾಳು ಮಾಡಿರಿ ಎಷ್ಟು ಮನೆ ಮನಿಗೂ ಮುರಿದಿರಿ ಒಂದ್ ಓಟಿಗೆ ಐದು ಲಕ್ಷ ಕೊಡ್ತೀರಿ ಎಲ್ಲಿ ವರ್ಷಕ್ಕೆ ಇದಲ್ಲ ಹತ್ತು ಹತ್ತು ಚಕರೆ ಹೊಲ ಆಯ್ತ ಒಂದು ಸೈಕಲ್ ಮೋಟರ್ ತಗೊಂಡ್ ತಿರ್ಗಾಡೋದು ಆಗುವ ಇನ್ ನಿಮಗೆ ಅಕ್ಷ ಯಾವ ರಾಜಕೀಯ ಮಕ್ಕಳ ಮನೆ ಮುಂದೆ ಕೈ ಒಡ್ಡಿದ್ದಾರೆ ನೀವನ್ನ ಹಾಕಿದವರು ನಿಮ್ಮ ಭಿಕ್ಷುಕ ನಿಮ್ಮ ಚಲಗಳು ನಿಮ್ಮ ಮನುಷ್ಯ ನೀವು ಅನತ್ರ ಶಿವಾನಂದ ಪಾಟೀಲ್ಗೆ ಮಾಧ್ಯಮ ಮೂಲಕ ವಿನಂತಿ ಮಾಡಿಕೊಳ್ಳುತ್ತೀನಿ ಶಿವಾನಂದ ಪಾಟೀಲ್ರ ಗುರ್ಲಾಪುರ್ ವೇದಿಕೆಗೆ ಬಂದ್ರ ನಿಮ್ಮ ಹೆಂಗೆ ಕರ್ಕೊಂಡು ಬಂದಿರ್ತೀವಲ್ಲ అష్ట గౌరవీయు నమ్మ జిల్లె బిజాపూర్ జిల్లా కడు జవాబారి చూనప్పైతే మారో మారీ చూడప్ప ఇల్ వల్ల మాధ్యమూలక అదే బ్యాడ ఏన్తీ సన్మాన్య శివనంద పాటిల్ అసమర్థ సచివారు నిమగ నీలంద్ర చూడప్ప పూజారి టైమ్ ఎస్ట్ ಹತ್ತು ನಿಮಿಷನಾಗ ಸಚಿವ ಸ್ಥಾನ ಏ ಕೇಳ್ಕೊಡಿ ಕೇಳ್ಕೊರಿ ಶಿವಾನಂದ ಪಾಟೀಲ್ ಒಂದ್ ಹತ್ತು ನಿಮಿಷ ಒಂದ್ ಪವರ್ ಆಫ್ ಅಥಾರಿಟಿ ಬರೆದುಕೊಡು ಚುಣಪ್ಪ ಪೂಜಾರಿ ನನ್ನ ಸ್ಥಾನ ಬಿಟ್ಟು ಕೊಟ್ಟೇನೆ ಅಂತ ಹೇಳಿ ಒಟ್ಟ ಎರಡ ಕಾಶಿನ ಬೆಳಗಾಂ ಜಿಲ್ಲಾ ಎಲ್ಲ ಫ್ಯಾಕ್ಟ್ರಿ ಅಲ್ಲಿ ಇಡೀ ಕರ್ನಾಟಕದ ಫ್ಯಾಕ್ಟ್ರಿ ಮೂರ್ ಸಾವಿರದ ಐನೂರು ರೂಪಾಯಿ ಕೊಟ್ಟರೆ ಚಲೋ ಇಲ್ಲ ಅಂದ್ರೆ ಆರೋಪ ಐದು ಗಂಟೆಗೆ ಮತ್ತೆ ನಿನ್ನ ಪೇಪರ್ ಕೊಡ್ತೀವಿ ಬಿಜಾಪುರಕ್ಕೆ ಹೋಗ ಏನು ಕಬ್ಬಿನ ಮಾಲಕರಿಗೆ ಹಾಳಾಗಿಬಿಟ್ಟಿ ಅನ್ನಿ ಮಾಲಕ್ ಕೂತನು ಬಾಯಿಲ್ಲ ಎಲ್ಲ ಟ್ಯಾಕ್ಟ್ರಾನ್ ಇಂಜನ್ ಹಂಚ್ಕೊಳ್ಳಂಗಿಲ್ಲ ಜಗತ್ತಿ ಅಂಗ ಹಾಕಿರ ನಿಜವಾದ ತಾಕತ್ತಿನ ಮನುಷ್ಯ ರಸ್ತದ ಕುಂತಾರ ಬುರಾ ಬೆಲರ ಕತ್ತೈತೆ ಒಂದ್ ದಿನ ಮುಗಿತದ ಎರಡ್ ದಿನ ಮುಗಿತದ ಮುರಿಬಹುದು ಎಲ್ಲರೂ ನೀನು ಕ್ಷೇತ್ರದಾಗ ಮಾಡಿದಂಗೆ ಮಾಡಿ ಆ ಎಲ್ಲರೇ ಕಳ್ ಓತಾಕಿ ಐದೇ ಚಕ್ಸ್ ಕೊಟ್ಟು ರಾತ್ರಿ ಒಂದು ಕೂಡ ಗಾಳೆ ಹಾಕೊಂಡು ಹೋಗಿ ಸಿ ಬ್ಯಾಂಕಿಂದ ನಡೆದೈತ್ಲ ಅಧ್ಯಕ್ಷ ಮಾಡಕ್ಕೆ ಎಲ್ಲರೇ ಮಾಡ್ಕೋ ಅದನ್ನ ಮಾರಿ ನಮ್ಗೇನ್ ಸಂಬಂಧ ಇಲ್ಲ ರೈತಗೂ ಬೆಲೆ ಕೊಡ್ರಿ ನಾವು ಬಹಳ ಮಾತಾಡೋಂಗಿಲ್ಲ ಮೈಕ್ ಬಂದ್ರೆ ಹಿಂಗ್ ಹಾಕಿ ಕೊಡೋದು ಅದಕ್ಕೆ ನಮ್ಮ ಅಧ್ಯಕ್ಷರು ಮಾತಾಡ್ತಾರ ಎಲ್ಲರಿಗೂ ಧನ್ಯವಾದಗಳು